ಮನಸ್ಸು, ತಿರುಗಾಡುವ ಮನಸ್ಸು, ಆ ಮನಸ್ಸನ್ನು ನಿಯಂತ್ರಿಸಿ ನಾವು ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದನ್ನು ಸಾಧನೆ ಮಾಡಬೇಕಾದ್ರೆ ಬಹಳ ಪ್ರಯತ್ನವನ್ನು ಮಾಡಬೇಕಾಗ್ತದೆ, ಸತತ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ನಾವು ಯಾವ ಕ್ಷೇತ್ರದಲ್ಲಿ ಮುಂದುವರಿಯಬೇಕು ಎಂಬುದಾಗಿ ಆಯ್ಕೆ ಮಾಡಿಕೊಂಡಿರ್ತೀವಿ, ಆ ಕ್ಷೇತ್ರದ ಎಲ್ಲ ವಿಸ್ತಾರಗಳ ಮಾಹಿತಿ ಪರಿಚಯ ನಮಗಿರಬೇಕಾಗ್ತದೆ. ಈಗ ಚುನಾವಣೆ ಗೆಲ್ಲಬೇಕಾದ್ರೆ ಚುನಾವಣೆ ಅನುಭವ ಬಹಳ ಬೇಕಾಗ್ತದೆ, ಆ ಕ್ಷೇತ್ರದ ಮಾಹಿತಿ ಬಹಳ ಬೇಕಾಗ್ತದೆ. ಬಹಳ ಇದ್ರೂ ಗೆಲ್ತೀವಿ ಅಂತೇನು ಹೇಳಕ್ಕೆ ಬರಲ್ಲ, ಎಲ್ಲರೂ ಪಲ್ಟಿ ಹೊಡಿತಾರೆ, ಗೆಲ್ಲೋರು ಗೆಲ್ತಾರೆ, ಸೋಲೋರು ಸೋಲ್ತಾರೆ. ಯಾಕಂತೇಳಿದರೆ ಕೆಲವು ಸಾಧನೆಗಳು ನಮ್ಮ ಕೈಯಲ್ಲಿರಲ್ಲ. ಚುನಾವಣೆ ಏನಿದೆಯಲ್ಲ ಅದು ಪ್ರಜೆಗಳ ಕೈಯಲ್ಲಿರುತ್ತೆ, ಆದರೆ ಸಾಧನೆ ನಮ್ಮ ಕೈಯಲ್ಲಿರುತ್ತೆ. IAS ಆಗೋದು, KAS ಆಗೋದು, ವ್ಯಾಪಾರಿ ಆಗೋದು, ಸಕ್ಸಸ್ ಆಗೋದು ಉದ್ದಿಮೆಯಲ್ಲಿ, ಹೀಗೆ ಯಾವುದೇ ವಿದ್ಯಾಕ್ಷೇತ್ರ ಮತ್ತೊಂದು ಯಾವುದೇ ಇರಲಿ, ಕೆಲವು ವೈಯಕ್ತಿಕವಾಗಿ ಸಾಧನೆ ಮಾಡ್ತಕ್ಕಂಥದ್ದಿರ್ತದೆ, ಕೆಲವು ಬೇರೆಯವರು ನಮ್ಮನ್ನು ಆಯ್ಕೆ ಮಾಡ್ತಕ್ಕಂಥ ಕ್ಷೇತ್ರಗಳು ಇರ್ತದೆ. ಚುನಾವಣೆ ಪ್ರಜೆಗಳ ಅನುಗ್ರಹ ಬೇಕಾಗ್ತದೆ. ಆದರೆ ಉದ್ದಿಮೆದಾರನಾಗಿ IAS KAS pass ಮಾಡೋದಕ್ಕಾಗಲಿ ಅಥವಾ ವಿದ್ಯಾಕ್ಷೇತ್ರ, ಹೀಗೆ ನಮ್ಮ ಬದುಕಿನ ಜೀವನದ ಯಾವುದೇ ಇತರ ಕ್ಷೇತ್ರಗಳ ಅಲ್ಲಲ್ಲಿಯೂ ಕೂಡ ಎಲ್ಲದರಲ್ಲಿಯೂ ಕೂಡ ವೈಯಕ್ತಿಕವಾಗಿ ನಾವೇ ಸಾಧನೆಯನ್ನು ಮಾಡಬೇಕಾಗ್ತದೆ. ಆ ಸಾಧನೆಯನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ನಾವು ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿರ್ತೇವೆ, ಆ ಕ್ಷೇತ್ರದ ಸಮಗ್ರ ಪರಿಚಯ ನಮಗೆ ಇರಬೇಕಾಗ್ತದೆ. ಆ ಕ್ಷೇತ್ರದ ಸಮಗ್ರ ಪರಿಚಯ ಇದ್ದಾಗ ಮಾತ್ರ ನಾವು ಆ ಕ್ಷೇತ್ರದಲ್ಲಿ ಮುಂದುವರಿದು ಯಶಸ್ಸನ್ನು ಪಡೀಲಿಕ್ಕೆ ಬರ್ತದೆ.
ಧ್ಯಾನ, ಆರೋಗ್ಯ, ಶತಾಯುಷ್ಯ, ಶ್ರೀಮಂತಿಕೆ ಇದರಿಂದ ಪಡಿಬಹುದಾ ಸ್ವಾಮೀಜಿ? ಧ್ಯಾನ ಮಾಡಿ ಶ್ರೀಮಂತರಾಗಿ ಅಂತ ಹೇಳ್ತೀರಿ, ಧ್ಯಾನ ಮಾಡಿ ಆರೋಗ್ಯ ಪಡೀರಿ ಅಂತ ಹೇಳ್ತೀರಿ, ಧ್ಯಾನ ಮಾಡಿ ಶತಾಯುಷ್ಯವನ್ನು ಪಡೀರಿ ಅಂತ ಹೇಳ್ತೀರಿ. ಧ್ಯಾನದಿಂದ ಇವೆಲ್ಲ ಸಾಧ್ಯನಾ ಸ್ವಾಮೀಜಿ? ಸಾಧ್ಯ ಇದೆ. ಧ್ಯಾನಕ್ಕೆ ಅನೇಕ ಅರ್ಥಗಳಿದೆ. ಧ್ಯಾನ ಅಂದರೆ ಕೇವಲ ಕಣ್ಮುಚ್ಚಿ ಕುಳಿತುಕೊಳ್ಳೋದು ಅಷ್ಟೇ ಧ್ಯಾನ ಅಲ್ಲ. ಈಗ ಶ್ರೀಮಂತರಾಗಬೇಕಾದ್ರೆ ಮೊದಲನೇದು ಧ್ಯಾನಿಸ್ಬೇಕು. ಈಗ ನಾವು ಧ್ಯಾನಕ್ಕೆ ಕೂತ್ಕೊಂಡಾಗ ಏನಾಗ್ತದೆ ಸ್ವಾಮೀಜಿ? ಧ್ಯಾನ ಧ್ಯಾನ ಅಂತೀರಿ, ಮನ ತಿರುಗಾಡಕ್ಕೆ ಹೋಗ್ತದೆ, ತಿರುಗಾಟನೇ ಭಾಳ ಆಗ್ತದೆ. ಹೌದು, ಮನಸ್ಸು ತಿರುಗಾಡೋದ್ರ ಸ್ವಭಾವ. ಯಾಕೆಂದರೆ ನಮಗೆ 5 ಬಹಿರಿಂದ್ರಿಯ, 4 ಅಂತರಿಂದ್ರಿಯಗಳಿದ್ದಾವೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ 5 ಬಹಿರಿಂದ್ರಿಯಗಳು. ಮನಚಿತ್ತ, ಬುದ್ಧಿ, ಅಹಂಕಾರ ಅಂತರಿಂದ್ರಿಯಗಳು. ಮನಸ್ಸು ಈ ಎಲ್ಲ ಅಂತರಿಂದ್ರಿಯ ಬಹಿರಿಂದ್ರಿಯ ಕೂಡಿ 9 ಇಂದ್ರಿಯಗಳಿದಾವಲ್ಲ, ಇವೆಲ್ಲವುಗಳ ಮಾಹಿತಿಯನ್ನು ಅಟ್ ಎ ಟೈಮ್ ಸಂಗ್ರಹ ಮಾಡೋದು ಮನಸ್ಸೇ. ಮತ್ತು ಇದನ್ನೆಲ್ಲ ಗಮನಿಸ್ಬೇಕಲ್ವಾ? ಸುಮ್ಮ ಕೂತ್ಕೊಂಡ್ರೆ ಆಗ್ಬಿಡುತ್ತಾ? ಅದು ಮಂದ ಅನ್ನೋಕೆ ಶುರು ಮಾಡ್ತಾರೆ, ಅದು ಮದ್ದ, ಬುದ್ಧಿನೇ ಓಡಲ್ಲ, ಮನಸ್ಸೇ ಓಡಲ್ಲ ಅಂದ್ಬಿಡ್ತಾರೆ ಲೋಕದೊಳಗೆ. ಮನಸ್ಸು ಕೆಲಸ ಮಾಡದೆ ಹೋದರೆ ಅದು ದಡ್ಡ, ಅದಕ್ಕೆ ಮಂದ ಬುದ್ಧಿ ಮಂದಮತಿ ಅಂದು ಬಿಡ್ತಾರೆ. ಮನಸ್ಸು ಎಷ್ಟು ಚೂಟಿಯಾಗಿರ್ತದೆ, ಮನಸ್ಸು ಎಷ್ಟು ತಿರುಗಾಟ ಮಾಡ್ತದೆ, ಅಷ್ಟು ಮನಸ್ಸು ಶಕ್ತಿಶಾಲಿಯಾಗಿರ್ತದೆ. ಮನಸ್ಸು ತಿರುಗಾಡದೆ ಹೋಗಿಬಿಟ್ರೆ ನಮಗೆ ಲೋಕದ ಜ್ಞಾನ ಅರಿವು ಬರೋದೇ ಇಲ್ಲ. ಈಗ ಕಿವಿ ಕೇಳಿಸ್ಕೊಳ್ತಾ ಇರ್ತದೆ, ಅದು ಕೂಡಲೇ ಮನಸ್ಸು ಮೆಸೇಜ್, ಕಣ್ಣು ನೋಡ್ತಾ ಇರ್ತದೆ, ಕೂಡಲೇ ಮನಸ್ಸು ಗಮನಿಸಬೇಕು. ಈಗ ನಾವು ದಾರಿಯಲ್ಲಿ ಹೋಗ್ತಾ ಇರ್ತೀವಿ, ಎದುರುಗಡೆ ವಾಹನ ಬರ್ತದೆ, ಹಿಂದ್ಲಿಂದ ವಾಹನ ಬರ್ತದೆ, ನಾವು ಅದನ್ನು ಕಿವಿ ಕೇಳಿಸ್ಕೊಂಡಿದ್ದು, ಕಣ್ಣು ನೋಡಿದ್ದು ಎಲ್ಲ ತಿಳ್ಕೊಂಡು ವಿತಿನ್ ನೋ ಸೆಕೆಂಡ್ ನಾವು ಪಕ್ಕಕ್ಕೆ ಸರಿದು ಬಿಡ್ತೀವಿ, ಇಲ್ದೇರೆ ಗಾಡಿ ಮ್ಯಾಲೆ ಹೋಗಿಬಿಡ್ತದೆ. ಅಂದ್ರೇನು, ಮನಸ್ಸು ಎಷ್ಟು ಚುರುಕಾಗಿ ಕೆಲಸ ಮಾಡ್ತದೆ ಅಷ್ಟು ನಾವು ಜೀವನದಲ್ಲಿ ಯಶಸ್ವಿ ಆಗ್ತೀವಿ. ತಿರುಗಾಡುವ ಮನ ಅಂತೇಳಿ ಮನಸ್ಸನ್ನು ಬೈಯೋದಲ್ಲ, ಮನಸ್ಸಿಗೆ ಎಷ್ಟು ಶಕ್ತಿ ಇದೆಯಲ್ಲ ಅಂತ ನಾವು ಸಂತೋಷ ಪಡಬೇಕಾಗ್ತದೆ. ಇಂಥ ಮನಸ್ಸಿಗೆ ಮಾರ್ಗದರ್ಶನ ಮಾಡುವ ಯೋಗ್ಯತೆ ನಮಗೆ ಬೇಕಾಗ್ತದೆ.
ಈ ಮನಸ್ಸಿಗೆ ನಾವು ಮಾರ್ಗದರ್ಶನ ಮಾಡಿದರೆ ಅದನ್ನು ಸಕ್ಸಸ್ ಕಡೆ ನಾವು ಕರ್ಕೊಂಡು ಹೋಗ್ಬೇಕು. ಆಗ ನಾವು ಜಯಶಾಲಿ ಆಗ್ತೀವಿ. ಸಕ್ಸಸ್ ಕಡೆ ಹೋಗೋದು ಹೇಗೆ? ನಾವು ಯಾವ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿಕೊಂಡಿರ್ತೇವೆ ಆ ಕ್ಷೇತ್ರದ ಕಡೆಗೆ ಅದನ್ನು ಮಾರ್ಗದರ್ಶನ ಮಾಡ್ಕೊಂತ ಕರ್ಕೊಂತ ಕರ್ಕೊಂತ ಹೋಗಬೇಕು. ಆಗ ನಮಗೆ ಸಕ್ಸಸ್ ಸಿಗ್ತದೆ. ಈಗ ಶ್ರೀಮಂತರಾಗಬೇಕು, ಶ್ರೀಮಂತ ಇದನ್ನೇ ತಗೊಳ್ಳೋಣ, ಶ್ರೀಮಂತರಾಗಬೇಕು ಅನ್ನೋದನ್ನೇ ತಗೊಳ್ಳೋಣ. ಶ್ರೀಮಂತರಾಗಬೇಕು ಅಂದ್ರೆ ಏನು? ದುಡ್ಡು ಗಳಿಸ್ಬೇಕು, ಹಣ ಗಳಿಸ್ಬೇಕು. ಹಣ ಎಲ್ಲಿಂದ ಬರ್ತದೆ? ಏನು ಗಿಡ ಮರ ಎಲ್ಲೆಲ್ಲಿ ಚಿಗುರ್ತದ? ಇಲ್ಲ, ನಾವು ಸಂಪಾದನೆ ಮಾಡಬೇಕು. ನಾವು ಹಣ ಸಂಪಾದನೆ ಮಾಡುವ ಕ್ಷೇತ್ರದಲ್ಲಿ ತೊಡಕೊಳ್ಬೇಕು. ಹಣ ಸಂಪಾದನೆ ಏನು? ಕೆಲಸಕ್ಕೆ ಸೇರಿಕೊಂಡ್ರೆ ಅದು ಒಂದೇ ತಿಂಗಳ ಸಂಬಳ, ತಿಂಗಳಿಗೆ ಒಂದೇ ಸಲ ಸಂಬಳ ಬರುತ್ತೆ. ಕೆಲವರು 1ನೇ ತಾರೀಕು ಕೊಡ್ತಾರೆ, ಕೆಲವರು 10ನೇ ತಾರೀಕು ಕೊಡ್ತಾರೆ, ಕೆಲವರು 20ನೇ ತಾರೀಕು ಕೊಡ್ತಾರೆ. ಅವ್ರು ಕೊಟ್ಟಾಗಲೇ ಸಂಬಳ, ಕೆಲವರು ಕೊಡೋದೇ ಇಲ್ಲ. ಕೆಲಸಕ್ಕೆ ಸೇರ್ಕೊಂಡ್ರೆ ತಿಂಗಳಿಗೆ ಒಂದೇ ಸಲ ಸಿಗ್ತದೆ. ಮತ್ತು ಆ ಸಂಬಳ ಏನು ಅವ್ರು ನಿಗದಿ ಮಾಡ್ತಾರೆ. ನಿನ್ನ ಯೋಗ್ಯತೆಗೆ ಅನುಗುಣವಾಗಿ, ನೀನು ಮಾಡೋ ಕೆಲಸಕ್ಕೆ ಅನುಗುಣವಾಗಿ ಸಂಬಳ ಸಿಗಲ್ಲ. ನೀ ಯಾರಲ್ಲಿ ಹೋಗಿ ಕೆಲಸಕ್ಕೆ ಸೇರ್ಕೊಂಡಿರ್ತೀಯ ಅವ್ರು ನಿನ್ನ ನಿರ್ದೇಶನ ಮಾಡಿ ಎಷ್ಟು ಕೊಡ್ತೀನಿ, ಬರಂಗಿದ್ರೆ ಬಾ, ಇಲ್ಲದೆ ಹೋಗು, ಅವ್ರು ನಿಗದಿ ಮಾಡೇ ಬಿಡ್ತಾರೆ. ಸೊ ಆ ಬರುವ ಸಂಬಳದಲ್ಲಿ, ಆದಾಯದಲ್ಲಿ ಜೀವನ ಮಾಡಬೇಕು. ನೀನೆಂದು ಶ್ರೀಮಂತ ಆಗಲ್ಲ. ಶ್ರೀಮಂತನಾಗಬೇಕಾದ್ರೆ ಸ್ವತಃ ಉದ್ದಿಮೆಯನ್ನು, ವ್ಯಾಪಾರವನ್ನು ಆರಂಭಿಸಬೇಕು, ವ್ಯವಹಾರವನ್ನು ಆರಂಭಿಸಬೇಕು. ವ್ಯವಹಾರವನ್ನು ಆರಂಭಿಸಿಕೊಂಡು ವ್ಯವಹಾರದ ಗುಟ್ಟನ್ನು ತಿಳ್ಕೋಬೇಕು. ಶ್ರೀಮಂತನಾಗುವ ಗುಟ್ಟು ಈಗ ನಾವು ಏನನ್ನ ಈಗ ವಿದ್ಯೆ ಪಡ್ಕೋಬೇಕು. ಅದಕ್ಕೆ ನಾವೇನು ಮಾಡ್ತೀವಿ? ಶಾಲಾ ಕಾಲೇಜಿಗೆ ಹೋಗಿ ಸೇರ್ಕೋತೀವಿ ಅಲ್ವಾ? ಅಲ್ಲಿ ಶಾಲಾ ಕಾಲೇಜಿನಲ್ಲಿ ಅನೇಕ ಅಧ್ಯಾಪಕರು ನಮಗೆ ದಿನಗಟ್ಟಲೆ, ತಿಂಗ್ಳುಗಟ್ಟಲೆ, ಗಂಟೆಗಟ್ಟಲೆ ಪಾಠ ಮಾಡ್ತಾನೆ ಇರ್ತಾರೆ, ಪಾಠ ಮಾಡ್ತಾನೆ ಇರ್ತಾರೆ, ಪಾಠ ಮಾಡ್ತಾನೆ ಇರ್ತಾರೆ. ಅಲ್ರಿ, ಒಂದು ಪದವಿ ಪಡ್ಕೊಳ್ಳೋಕ್ಕೆ LKG UKGಯಿಂದ ಹಿಡಿದು 21 ವರ್ಷದವರೆಗೆ ಓದ್ತಿರಲ್ರಿ. ಗಂಟೆಗಟ್ಟಲೆ ದಿನಗಟ್ಟಲೆ ಅನೇಕ ಅಧ್ಯಾಪಕರು ಬಂದು ಪಾಠ ಮಾಡ್ತಾರಲ್ರಿ. ಇಡೀ ಹಗಲೆಲ್ಲ ಕೂತ ಪಾಠವನ್ನು ಕೇಳ್ಕೊಂಡು ಪುಸ್ತಕದಲ್ಲಿ ಬರ್ಕೊಂಡು ಮತ್ತು ಮನೆಯಲ್ಲಿ ಮತ್ತೆ ಹೋಮ್ವರ್ಕ್ ಮಾಡ್ಕೊಂಡು ಮತ್ತೆ ಓದ್ಕೊಂಡು ಓದಿದ್ರು ಪಾಸ್ ಆಗೋದೇನು? Third class, second class, first class, first rank ಎಷ್ಟು ಜನಕ್ಕೆ ಸಿಗುತ್ತೆ? ಮತ್ತು ಇಂಥ ಫಸ್ಟ್ ರ್ಯಾಂಕಿಗೆ ಬಂದರೆ ಮತ್ತೆ ಉದ್ಯೋಗ ಸಿಗುತ್ತಾ? ಸಿಗಲ್ವೇ? ಅದು ಒಂದು ವಿದ್ಯೆಗೆ ಇಷ್ಟು ವರ್ಷ ಹಗಲು ರಾತ್ರಿ ಕಷ್ಟಪಡ್ತೀರಿ, ಮತ್ತು ಶ್ರೀಮಂತನಾಗಬೇಕು ಅಂತಂದರೆ ಕಷ್ಟಪಡೋದು ಬೇಡವಾ? ವಿದ್ಯೆ ಪಡ್ಕೊಳ್ಳೋಕೆ ಎಲ್ಲಿ ಹೋಗ್ತೀವಿ? ಶಾಲಾ ಕಾಲೇಜು ವಿಶ್ವವಿದ್ಯಾಲಯಕ್ಕೆ ಹೋಗ್ತೀವಿ. ಹಂಗೆ ಹಣವನ್ನು ಗಳಿಸಬೇಕಾದರೆ ಯಾರು ಶ್ರೀಮಂತರ ಸರ್ಕಲ್ ಇರ್ತದ ಆ ಶ್ರೀಮಂತರ ಸರ್ಕಲ್ಗೆ ನಾವು ಹೋಗಬೇಕು.
ಈಗ ರಾಜಕಾರಣಿಗಳಾಗಬೇಕಾದ್ರೆ ಏನು ಮಾಡಬೇಕು? ಯಾವುದೋ ರಾಜಕೀಯ ಪಕ್ಷಕ್ಕೆ ಹೋಗಿ ಸೇರ್ಕೋಬೇಕು. ಆ ರಾಜಕೀಯ ಪಕ್ಷದ ಕಚೇರಿಗೆ ಹಗಲೆಲ್ಲ ಎಡತ ಹಾಕ್ಬೇಕು. ಆ ಲೀಡರ್ಸ್ ಒಳಗುಟ್ಟು ಅವು ಇವು ಎಲ್ಲ ತಿಳ್ಕೊಬೇಕು. ಅಲ್ಲೇ ದಿನ ಕಳಿಬೇಕು, ವರ್ಷ ಕಳಿಬೇಕು. ಆಗ ನೀನು ರಾಜಕೀಯದೊಳಗೆ ಪಳಗ್ತೀಯ. ಆಗ ನೀನು ಯಾವಾಗಲೋ ಒಂದ್ಸಲಿ ಚುನಾವಣೆ, ಎಲ್ಲರೂ ಮುಖ್ಯಮಂತ್ರಿಗಳಾಗ್ತಾರ ರಾಜಕೀಯಕ್ಕೆ ಧುಮುಕಿದವರು? ಎಲ್ಲರೂ ಪ್ರಧಾನಮಂತ್ರಿಗಳಾಗ್ತಾರ? ಎಲ್ಲರೂ ರಾಷ್ಟ್ರಪತಿಗಳಾಗ್ತಾರ? ಎಲ್ಲರೂ ರಾಜ್ಯಪಾಲರಾಗ್ತಾರ? ಆಗಲ್ಲ. ರಾಜಕೀಯಕ್ಕೆ ಧುಮುಕಿದವರೆಲ್ಲ ಮುಖ್ಯಮಂತ್ರಿಗಳಾಗಲ್ಲ. ಎಷ್ಟೋ ಜನ MLAಗಳೇ ಆಗಲ್ಲ, ಎಷ್ಟೋ ಜನ ಮಂತ್ರಿಗಳೇ ಆಗಲ್ಲ. ಕೆಲವರು ಬಹಳ ಮಂತ್ರಿ, 2 ಸಲ 3 ಸಲ ಮುಖ್ಯಮಂತ್ರಿ ಆಗ್ತಾರೆ, ಕೆಲವರು 6-7 ಸಲ ಮಂತ್ರಿಗಳಾಗ್ತಾರೆ. ಅನೇಕರು ಅವ್ರ ಯೋಗ್ಯತೆ ಇರ್ತತೆ, ಅರ್ಹತೆ ಇರ್ತತೆ, ಎಲ್ಲ ಇರ್ತದೆ, ಆದರೂ ಅವ್ರು ಒಂದು ಸಲನೂ ಮಂತ್ರಿ ಆಗಲ್ಲ. 6-6 ಸಲ 7-7 ಸಲ ಆಯ್ಕೆಯಾಗಿರ್ತಾರೆ, ಆದರೂ ಅವ್ರು ಮಂತ್ರಿನೇ ಆಗಲ್ಲ. ಯಾಕೆ? ಗುಟ್ಟುಗಳಿರ್ತವ, ಆ ಗುಟ್ಟುಗಳೆಲ್ಲ, ಆ ಗುಟ್ಟುಗಳ ಪಟ್ಟನ್ನು ಹಾಕಿರಲ್ಲ ಇವರು. ಆದದ್ದರಿಂದ ನಾವು ಶ್ರೀಮಂತರಾಗಬೇಕಾದರೆ ಶ್ರೀಮಂತರ ಸರ್ಕಲ್ಗೆ ಹೋಗಬೇಕು. ಅವ್ರು ಹೆಂಗೆ ಶ್ರೀಮಂತರಾದರು? ಈಗ ನೀವು ವಾರನ್ ಬಫೆಟ್ ಅನ್ನತಕ್ಕಂಥವರ ಜೀವನ ಚರಿತ್ರೆಯನ್ನು ಓದಿದರೆ, ಆತ ಬಾಲ್ಯ ಯೌವನ ಕಾಲದಿಂದಲೂ ಕೂಡ ಹಣ ಮಾಡುವುದು ಹೇಗೆ ಎನ್ನುವುದನ್ನು ತಾನು ಬಾಲ್ಯಕಾಲದಿಂದಲೂ ತಾರುಣ್ಯದ ಕಾಲದಿಂದಲೂ ಅದನ್ನು ತಿಳ್ಕೊಂತ ಅದನ್ನು ಅಭ್ಯಾಸ ಮಾಡ್ಕೊಂತ ಬಂದಿದ್ದಾರೆ. ಅದಕ್ಕೆ ಅವರು ವಾರನ್ ಬಫೆಟ್ ಪ್ರಪಂಚದ ಶ್ರೀಮಂತರಾಗಿದ್ದಾರೆ. ಅಂದ್ರೇನು, ಹಣ ಏನಿದೆಯಲ್ಲ, ಹಣ ಎಲ್ಲರಿಗೆ ಒಲಿಯಲ್ಲ. ಕವಿ ಸರ್ವಜ್ಞ ಹೇಳ್ತಾನೆ, ಅಂಗನೆಯು ದೊರೆಯುವುದು, ಬಂಗಾರ ದೊರೆಯುವುದು, ಸಂಗ್ರಾಮದಲ್ಲಿ ಗೆಲ್ಲುವುದು, ಇವು ಮೂರು ಸಂಗಯ್ಯನೊಲುಮೆ ಸರ್ವಜ್ಞ ಅಂತಾನೆ. ಕವಿ ಸರ್ವಜ್ಞ ಏನು ಹೇಳ್ತಾನೆ ಅಂದರೆ, ಅಂಗನೆಯು ಒಲಿಯುವುದು, ಅಂಗನೆ ಅಂದರೆ ಹುಡುಗಿ, ಚೆಲುವೆ, ಸುಂದರಿ, ತರುಣಿ, ಅವಳಾಗಿ ನಿನ್ನನ್ನು ಒಲಿದು ಪ್ರೀತಿ ಮಾಡಕ್ಕೆ ಬರೋದು, ನಿನ್ನನ್ನು ಲಗ್ನ ಮಾಡ್ಕಂತೀನಿ ಅಂತ ಬರೋದು, ಇದು ಸಂಗಯ್ಯ ಮೊದಲೇ ಒಲುಮೆ ಅನುಗ್ರಹ ಮಾಡಿರ್ಬೇಕಂತಾನೆ. ಅಂಗನೆಯು ಒಲಿಯುವುದು, ಬಂಗಾರ ದೊರೆಯುವುದು, ಸಂಪತ್ತು, ನೀ ಶ್ರೀಮಂತನಾಗೋದು, ಸಂಗ್ರಾಮದೊಳಗೆ ಗೆಲ್ಲುವುದು, ಯುದ್ಧ ಸಂಗ್ರಾಮ, ಯುದ್ಧದಲ್ಲಿ ಗೆಲ್ಲುವುದು, ಅದು ಸಂಗಯ್ಯನೊಲುಮೆಗ ಸರ್ವಜ್ಞ. ಏನು ಸಂಗಯ್ಯನೊಲುಮೆ ಎಂಬುದಾಗಿ ಹೇಳಿದರೆ, ಸಂಗಯ್ಯನೊಲುಮೆ ಅಂದರೆ ಬೇರೆ ಏನೂ ಇಲ್ಲ, ಅಂಗನೇ ಒಲಿಯತಕ್ಕಂಥ ಯೋಗ್ಯತೆ ನಿನ್ನಲ್ಲಿರಬೇಕು.
ಬಂಗಾರವನ್ನು ಗಳಿಸ್ತಕ್ಕಂಥ ಯೋಗ್ಯತೆ ನಿನಗಿರಬೇಕು. ಸಂಗ್ರಾಮದಲ್ಲಿ ಗೆಲ್ಲತಕ್ಕಂಥ ವೀರತ್ವ, ಕೆಚ್ಚು, ಪರಾಕ್ರಮ ನಿನ್ನಲ್ಲಿರಬೇಕು. ಅಂದರೆ ಮಾತ್ರ ವೀರ ಭೋಜ್ಯ ವಸುಂಧರ. ವೀರನಾದವನು ವಸುಂಧರೆಯನ್ನು ಆಳ್ತಾನೆ. ಹಾಗೆ ಐಶ್ವರ್ಯವನ್ನು ಯಾರು ಗಳಿಸ್ತಾರಪ್ಪ ಎಂಬುದಾಗಿ ಹೇಳಿದರೆ, ಹಣದ ಐಶ್ವರ್ಯದ ಗುಟ್ಟನ್ನು ಯಾರು ತಿಳಿದುಕೊಂಡಿರ್ತಾನೆ ಅವನು ಶ್ರೀಮಂತನಾಗ್ತಾನೆ. ಧ್ಯಾನ ಮಾಡೋದು ಅಂದ್ರೆ ಏನಪ್ಪ ಎಂಬುದಾಗಿ ಹೇಳಿದರೆ, ಹಣ ಬರುವ ಹರಿವನ್ನು ತಿಳ್ಕೋಬೇಕು, ಹಣ ಗಳಿಸುವ ಗುಟ್ಟನ್ನು ತಿಳ್ಕೋಬೇಕು, ಹಣ ಬರುವ ದಾರಿಗಳನ್ನು ತಿಳ್ಕೋಬೇಕು. ಅದಕ್ಕಾಗಿ ಧ್ಯಾನ ಮಾಡಬೇಕು. ಧ್ಯಾನ ಮಾಡುವುದರಿಂದ ಏನಾಗ್ತದೆ? 5 ನಿಮಿಷ ಕುಳಿತು ಧ್ಯಾನ ಮಾಡ್ತೀವಿ, ಏನಾಗ್ತಿದೆ? ಮನಸ್ಸು ಬಲವಾನಾಗ್ತದ. ತಿರುಗಾಡುವ ಮನಸ್ಸು ನಿನ್ನನ್ನು ಒಮ್ಮೆ ಅದು ಅವಲೋಕನ ಮಾಡಿಕೊಳ್ಳುತ್ತದೆ. ನೀನೇನಿದ್ದೀಯಾ, ನಿನ್ನ ಯೋಗ್ಯತೆ ಎಷ್ಟು ಅನ್ನೋದು ನಿನ್ನ ಧ್ಯಾನದಿಂದ ತಿಳಿತದೆ. ಮನಸ್ಸು ಹೇಳುತ್ತದೆ, ಏಯ್ ನೀನು ಶ್ರೀಮಂತನಾಗ್ತೀಯಾ ಅಂತಿದೀಯಾ, ನಾನು ಏನು ಅನ್ನೋದು ನಿನಗೆ ಗೊತ್ತಿಲ್ವಲ್ಲೋ ಅಂತ ಮನಸ್ಸು ನಮ್ಮನ್ನು ಕೇಳುತ್ತದೆ. ಮನಸ್ಸು ಧ್ಯಾನಕ್ಕೆ ಕುಂತಾಗ ಜೀವಾತ್ಮನನ್ನು ಕೇಳುತ್ತದೆ, ನೀನು ಶ್ರೀಮಂತನಾಗಬೇಕು ಅಂತ ಹೊರಟಿದೀಯಾ, ಈ ಮನಸ್ಸು ನಿನ್ನೊಳಗಿರ್ತಕ್ಕಂಥ ಈ ಮನಸ್ಸೇನು ಅನ್ನೋದು ನಿನಗೆ ಗೊತ್ತಿಲ್ವಲ್ಲೋ ಮಾರಾಯ ಅಂತ ಮನಸ್ಸು ಹೇಳುತ್ತದೆ. ಆ ಮನಸ್ಸನ್ನು ನಾವು ತಿಳ್ಕೋಬೇಕು. ಆ ಮನಸ್ಸನ್ನು ತಿಳಿದಂಥವ್ನು ಯಾರು? ಐನ್ಸ್ಟೈನ್. ಈ ಮನಸ್ಸನ್ನು ತಿಳಿದಂಥವ್ರು ಯಾರು? ತಪಸ್ವಿಗಳು, ಮಹಾತ್ಮರು. ಒಬ್ಬ ಬುದ್ಧ ತಿಳಿದ, ಒಬ್ಬ ಮಹಾವೀರ ತಿಳಿದ್ರು, ಒಬ್ಬರು ಅಕ್ಕ ಮಹಾದೇವರು ತಿಳಿದ್ರು, ಅಲ್ಲಮ ಪ್ರಭುದೇವರು ತಿಳಿದ್ರು. ಮನಸ್ಸಿನ ಗುಟ್ಟನ್ನು, ಮನಸ್ಸಿನ ಶಕ್ತಿಯನ್ನು ಯಾರು ತಿಳ್ಕೊಂಡ್ರು? ಅಕ್ಕ ಮಹಾದೇವರು ತಿಳ್ಕೊಂಡ್ರು. ಅವ್ರು ಹೇಳುತ್ತಾರೆ, ತಪಸ್ಸಿಗೆ ಧ್ಯಾನಕ್ಕೆ ಕುಳಿತುಕೊಂಡಾಗ ಆವಾಗಲೂ ಎನ್ನ ಮನ ಉದರಕ್ಕೆ ಹರಿವುದು ಅಂತಾರೆ. ನಾವು ಧ್ಯಾನಕ್ಕೆ, ಪೂಜೆಗೆ, ತಪಸ್ಸಿಗೆ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಬೇಕಂತೇಳಿ ದಿನಗಟ್ಟಲೆ ಕೂತ್ಕೊಂಡಾಗ ದೇಹ ಏನು ಮಾಡ್ತದ? ನನಗೆ ಹಸಿವೆ ಆಗಿದೆ ಅಂತ ಕಾಡುತ್ತದೆ. ಏ ಎಲ್ಲಿ ಧ್ಯಾನ ಮಾಡ್ತೀಯೋ ನನಗೆ ಊಟಕ್ಕೆ ಕೊಡು ಅಂತ ಕೇಳ್ತದೆ. ಅದು ಮನಸ್ಸಿನ ಕಿತಾಪತಿ. ಯಾಕೆ? ಅದು ಉಡಾಳ ಹುಡುಗನಂಗೆ ಪಿರಿ ಪಿರಿ ತಿರುಗಬೇಕು. ಅದಕ್ಕೇನು ಮಾಡ್ತದೆ ಮನಸ್ಸು? ನಮ್ಮನ್ನು ಸಿದ್ಧಿ, ಸಾಧನೆ, ಅಚೀವ್ಮೆಂಟ್ ಕಡೆ ಹೋಗ್ದಂಗೆ ನಮ್ಮನ್ನು ತಡಿಲಿಕ್ಕೆ ಪ್ರಯತ್ನ ಮಾಡ್ತದೆ. ಇದು ಮನಸ್ಸು. ಮನಸ್ಸೇ ನಮಗೆ ತೊಡರ್ಗಾಲ ಆಗ್ತದೆ. ನಮ್ಮ ಮನಸ್ಸೇ ನಮಗೆ ನೆಗೆಟಿವ್ ಕಡೆ ಕರ್ಕೊಂಡೋಗ್ತದೆ. ನಮ್ಮ ಮನಸ್ಸೇ ನಮ್ಮನ್ನು ದಾರಿ ತಪ್ಪಿಸ್ತದೆ. ಯಾಕೆ? ನಾವು ದುರ್ಬಲರಾಗಿರ್ತೀವಿ.
ಮನಸ್ಸು ಹಿಂಗೆಲ್ಲ ಮಾಡಿದಾಗ ನಾವು ದುರ್ಬಲರಾಗಬಾರ್ದು, ಸಬಲರಾಗಬೇಕು. ಈ ಮನಸ್ಸಿನ ಯೋಗ್ಯತೆಯನ್ನು ನಾವು ತಿಳ್ಕೋಬೇಕು. ಅದನ್ನು ಅಕ್ಕಮಹಾದೇವರು ತಿಳ್ಕೊಂಡ್ರು. ಆವಾಗಲೂ ಎನ್ನ ಮನ ಉದರಕ್ಕೆ ಹರಿವುದು. ನಾನು ಧ್ಯಾನಕ್ಕೆ, ಪೂಜೆಗೆ, ತಪಸ್ಸಿಗೆ ಕೂತ್ಕೊಂಡ್ರೆ ಸಾಕು, ನನಗೆ ಹಸುವೆ ಆಗಿದೆ ಅಂತ ಹೇಳ್ತದೆ, ಕೇಳ್ತದೆ, ಊಟ ಕೊಡು ಅಂತ ಕೇಳ್ತದೆ. ಆಗ ಅಕ್ಕಮಹಾದೇವರ ನಂತರ ಆಗ ನಾವೇನಂತೀವಿ, ಹೌದಪ್ಪ ಹಸುವೆ ಆಗತ್ತೆ, ಎದ್ದೇಳು, ಪೂಜೆ ಧ್ಯಾನ ಆಮೇಲೆ ಮಾಡಿವಂತೆ, ಒಂದು 5 ನಿಮಿಷ ಸಾಕು ಇವತ್ತು ಧ್ಯಾನ ಪೂಜೆ ಜಪ, ನಡಿ ಊಟ ಮಾಡೋಣ ಅಂತ ಎದ್ದೋಗ್ಬಿಡ್ತೀವಿ. ಆದರೆ ಅಕ್ಕಮಹಾದೇವ್ರು ಏನಂತಾರೆ, ಈ ಹರಿವು ಹಸಿವಿನ ಕಡೆ ಹೋಗ್ತಕ್ಕಂಥ ಮನಸ್ಸಿಗೆ, ಹಸಿವೇ ನೀನು ನಿಲ್ಲು ನಿಲ್ಲು, ಬಾಯಾರಿಕೆ ಆಗಿದೆಯಾ, ತೃಷಯೇ ನೀನು ನಿಲ್ಲು ನಿಲ್ಲು. ಆನಂತರ ಅನೇಕರು ನಮಗೆ ಕಾಮ ಕಾಡ್ತದೆ, ಕಾಮ ಸುಖ ಬೇಕು ಅಂತಂತದ. ಅದಕ್ಕೆ ಅಕ್ಕಮಹಾದೇವರು ಹೇಳ್ತಾರೆ, ಕಾಮವೇ ನೀನು ನಿಲ್ಲು ನಿಲ್ಲು. ಆಮೇಲೆ ನಾವು ನಮ್ಮನ್ನು ಯಾರಾದರೂ ಮಾತಾಡಿಸ್ಬಿಟ್ರೆ ಸಾಕು, ಭಾಳ ಸಿಟ್ಟು ಕೋಪ ಬರ್ತದೆ. ನಮ್ಮ ಸಿಟ್ಟು ಕೋಪ ಯಾರು ಕೇಳಲ್ಲಯ್ಯ, ನಾವು ಯಾರ ಮೇಲೂ ಸಿಟ್ಟು ಮಾಡಬಾರ್ದು ಅಯ್ಯ. ಸಿಟ್ಟು ಮಾಡೋದ್ರಿಂದ ಏನದ, ಮನದ ಕೋಪ ತನ್ನ ಅರಿವಿನ ಕೇಡು. ನಾವು ಕೋಪ ಮಾಡಿಕೊಂಡ್ರೆ ನಾವು ಅಜ್ಞಾನಿಗಳು ಅಂತ ಅರ್ಥ. ಯಾಕೆ ಕೋಪ ಮಾಡಿಕೊಂಡ್ರೆ ಪರಿಣಾಮ ಏನಾಗ್ತದೆ? ವಿವೇಕ ದೂರ ಆಗ್ತದೆ, ಅಜ್ಞಾನ ಹತ್ತಿರ ಆಗ್ತದೆ, ಮರಹು ಹತ್ತಿರ ಆಗ್ತದೆ, ನಾವು ದಾರಿ ತಪ್ತೀವಿ, ಗೋಲ್ ಸೆಟ್ಟಿಂಗ್ ಏನು ಮಾಡ್ಕೊಂಡಿರ್ತೀವಲ್ಲ ಅದನ್ನು ಅಚೀವ್ ಮಾಡೋಕ್ಕಾಗಲ್ಲ. ನಾವು ಏನಾದರೂ ಅಚೀವ್ಮೆಂಟ್ ಮಾಡಬೇಕಾದ್ರೆ ನಾವು ಯಾವಾಗಲೂ ನಗನಗ್ತಾ ಇರಬೇಕು, ತಾಳಬೇಕು, ಸಂಯಮದಲ್ಲಿರಬೇಕು, ಕಾಯಬೇಕು. ಕೊಕ್ಕರೆ ಕೆರೆ, ಹೊಳೆ, ಕೊಳ ಅಲ್ಲೆಲ್ಲ ಮೀನನ್ನು ಹಿಡಿಲಿಕ್ಕೆ ಅಂತ ಹೋಗ್ತದೆ ಹಸಿ ಊಟಕ್ಕೆ. ಕೊಕ್ಕರೆನ ಗಮನಿಸಿದ್ರೇನ? ನಮ್ಮೂರ ಕೆರೆಯಲ್ಲಿ ಬಹಳ ಇರ್ತಿದ್ವು, ಸಾವಿರಾರು ಕೊಕ್ಕರೆ. ಮತ್ತು ಹೊಳೆ, ನಾವೇನು ಶರಾವತಿ ನದಿ, ಜೋಗ ಜಲಪಾತ ನಮ್ಮ ಮಠ, ಆ ಹೊಳೆ ದಂಡೇಲಿ ನೂರಾರು ಕೊಕ್ಕರೆ ನಿಂತಿರ್ತಾವೆ. ಹೊಳೆ ಒಳಗೆ ಒಂಟಿ ಕಾಲಲ್ಲಿ ನಿಂತಿರ್ತಾವೆ, ಒಂದು ಕಾಲನ್ನು ಮಡ್ಚ್ಕೊಂಡಿರ್ತಾವೆ ಇನ್ನೊಂದು ಕಾಲ ಹತ್ರಕ್ಕೆ. ಗಂಟುಗಟ್ಟಲೆ ನಿಂತ್ಕೊತದೆ ಆ ಕೊಕ್ಕರೆ ಆ ಕೊಳದೊಳಗೆ. ಯಾಕೆ? ಹಸಿವೆಯಾಗಿರ್ತದೆ, ಊಟ ಬೇಕು. ಊಟ ಏನು? ಮೀನು. ಅದಕ್ಕೆ ಮೀನನ್ನು ತಪಸ್ಸು ಮಾಡ್ಕೊಂಡು ನಿಂತಿರ್ತದೆ ಕೊಕ್ಕರೆ. ಯಾತಕ್ಕೆ? ಊಟಕ್ಕೆ, ಆ ಮೀನು ತಿನ್ನಕ್ಕೆ. ಸರಿ, ಆ ಮೀನುಗಳು ಹರಿದಾಡ್ಕೊಂಡು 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 ಯಾವಾಗ ಈ ಕೊಕ್ಕರೆ ಕಾಲು ನಿಂತಿರ್ತದಲ್ಲ, ಆ ಕೊಕ್ಕರೆನೇ ತಿನ್ಬೇಕಂತ ಬರ್ತದೆ. ಒಂಟಿ ಕಾಲನ್ನ ಮೀನು ಏನು ಮಾಡ್ತದ, ಆ ಕಾಲು ಕೊಕ್ಕರೆ ಕಾಲು ಮಾಂಸದ ವಾಸನೆ ಹೊಡಿತದಲ್ಲ, ಅದಕ್ಕೆ ಅದನ್ನು ತಿನ್ನಕ್ಕೆ ಅಂತ ಬಂದಿರ್ತದೆ ಮೀನು. ಬಂದ ಕೂಡಲೇ ಕೊಕ್ಕರೆ ಏನು ಮಾಡ್ತದ, ಹತ್ತಿರ ಬರಲಿ ಅಂತ ಸುಮ್ಮನಿರ್ತದೆ. ಆ ಮೀನು ಬಂದು ಕೊಕ್ಕರೆ ಕಾಲ ಬಾಯಿ ಆಗ್ತಿದ್ದಂಗನ ಕೊಕ್ಕರೆ ಏನು ಮಾಡ್ತದ, ಥಣಕ್ಕಂತ ಕೆಳಗೆ ಬಗ್ಗಿ ಆ ಮೀನನ್ನು ಹಿಡಿತದ, ಹಿಡ್ದು ಹಾರ್ಕೊಂಡು ಹೋಗಿಬಿಡ್ತದೆ.
ಕೊಕ್ಕರೆ ತಪಸ್ಸು ನಿಂತ್ಕಂತು. ಯಾಕೆ? ಆತ್ಮ ಸಾಕ್ಷಾತ್ಕಾರಕ್ಕೇನ ಇಲ್ಲ, ಹೊಟ್ಟೆ ಹಸುವಾಗಿದೆ, ಊಟ ಮಾಡಬೇಕು, ಅದಕ್ಕೆ ಮೀನು ಹಿಡಿಲಿಕ್ಕೆ ಬಂದು ಕೊಳದೊಳಗೆ, ಕೆರೆದಾಗ, ಹೊಳೆದಾಗ ಬಂದು ನಿಲ್ತದೆ, ಗಂಟುಗಟ್ಟಲೆ ನಿಲ್ತದೆ. ಹಾಗೆ ಶ್ರೀಮಂತನಾಗಬೇಕಾದರೂ ಕೂಡ ಅಷ್ಟೇ, ಸತತ ಅಭ್ಯಾಸ, ಸತತ ಪ್ರಯತ್ನವನ್ನು, ಶ್ರೀಮಂತರಾಗುವ ಗುಟ್ಟುಗಳನ್ನು ಜೀವನ ಪರ್ಯಂತ ತಿಳಿತಾನೆ ಇರಬೇಕು, ಕಲಿತಾನೆ ಇರಬೇಕು, ತಿಳಿತಾನೆ ಇರಬೇಕು, ಕಲಿತಾನೆ ಇರಬೇಕು, ಪ್ರಯತ್ನ ಮಾಡ್ತಾನೆ ಇರಬೇಕು. ಹಣವನ್ನು ಹಣದಿಂದನೇ ಗಳಿಸ್ಬೇಕು. ಇಲ್ಲದಿದ್ರೆ ಹಣ ಸುಮ್ಮನೆ ಬರಲ್ಲ. ಮಂತ್ರಕ್ಕೆ ಮಾವಿನಕಾಯಿ ಉದುರ್ತದೇನೋ ಒಂದು ಗಾದೆ ಐತಿ. ಮರದಲ್ಲಿ ಮಾವಿನಕಾಯಿ ಬಿಟ್ಟಿರ್ತಾವೆ. ಇನ್ನೇನು ಬಂತು ಈಗ ಉಗಾದಿ ಆಯಿತು, ಈಗೆಲ್ಲ ಆಗಲೇ ಸಂತೆಗೆ ಅಲ್ಲೆಲ್ಲ ಹಣ್ಣು, ಮಾವಿನ ಹಣ್ಣು ಮಾರಾಟಕ್ಕಾಲೇ ತಂದು ಇಟ್ಟಿದ್ದಾರೆ. ಮಾವಿನ ಮರದಲ್ಲಿ ಮಾವಿನಕಾಯಿ ಸೋರಾಕಿರ್ತಾವೆ. ಆ ಮಾವಿನ ಹಣ್ಣು ದೂರಗಾಯದೆ, ಮಾವಿನಕಾಯಿ ತೋತಾಪುರಿ ಮಲಗೋಬ ತಿನ್ಬೇಕಂತೇಳಿ ಆಸೆ ಪಟ್ಟು ಮಾವಿನಕಾಯಿ ಕಡೆ ನೋಡಿದರೆ ಮಾವಿನಕಾಯಿ ಕೆಳಗೆ ಉದುರ್ತದನ? ಮಂತ್ರ ಜಪ ಮಾಡ್ಕೊಂಡು ಕೂತ್ಕೊಂಡ್ರೆ ಮಾವಿನಕಾಯಿ ಕೈಗೆ ಬರ್ತದನ? ಬರೋದಲ್ಲ. ಮಾವಿನಕಾಯಿ ಬೇಕಾದ್ರೆ ಏನು ಮಾಡ್ಬೇಕು? ಇಲ್ಲ ಮರ ಹತ್ತು ಕಿತ್ಕೋಬೇಕು, ಇಲ್ಲ ಒಂದು ಕೋಲ ಬಡಿಗೆ ತೆಗೆದುಕೊಂಡು ಹೊಡಿಬೇಕು, ತೊಯ್ದು ಎಸಿಬೇಕು. ಎಸ್ದಾಗ ಅದಕ್ಕೆ ತಗುಳಿದ್ರೆ ಅದ್ರ ತೊಟ್ಟಿಗೆ, ಮಾವಿನಕಾಯಿ ತೊಟ್ಟಿಗೆ ಅದಕ್ಕೆ ಕೆಳಗೆ ಬೀಳ್ತದೆ, ಇಲ್ದೇರು ಬೀಳಲ್ಲ. ಮಂತ್ರಕ್ಕೆ ಹೆಂಗೆ ಮಾವಿನಕಾಯಿ ಉದುರಲ್ವೋ, ಬರೀ ಕೇವಲ ಕಣ್ಣು ಮುಚ್ಕೊಂಡು ಧ್ಯಾನಕ್ಕೆ ಕೂತ್ಕೊಂಡು ಬಿಟ್ಟರೆ ಶ್ರೀಮಂತರಾಗಲ್ಲ. ಧ್ಯಾನಕ್ಕೆ ಕೂತ್ಕೊಳ್ಳೋದು ಅಂದ್ರೆ ಅರ್ಥ ಏನು? ಶ್ರೀಮಂತನಾಗುವ ದಾರಿಗಳು ಯಾವುದು ಎನ್ನುವುದನ್ನು ಅವಲೋಕನ ಮಾಡುವುದು, ಅಧ್ಯಯನ ಮಾಡುವುದು, ಇದು ಮೊದಲನೇ ಸ್ಟೆಪ್ಪು. ಎರಡನೇ ಸ್ಟೆಪ್ ಏನು? ಶ್ರೀಮಂತರ ವರ್ತುಲ ಯಾವುದಿದೆ? ಶ್ರೀಮಂತರೆಲ್ಲ ಏನು ಮಾಡ್ತಾರೆ? ಅಂಗಡಿ ತೆರೆದಿರ್ತಾರೆ. ಯಾಕೆ? ಹಣ ಗಳಿಸಕ್ಕೆ. ಹಂಗೆ ನಿನಗೆ ಯಾವುದರಲ್ಲಿ ಹಣ ಗಳಿಸ್ಲಿಕ್ಕೆ ಬರ್ತದ ಆ ಕ್ಷೇತ್ರವನ್ನು ಆಯ್ಕೆ ಮಾಡಬೇಕು. ಏನು ಜವಳಿ ಅಂಗಡಿ ಅಲ್ಲ, ಕಿರಾಣಿ ಅಂಗಡಿ ಒಳಗೆ, ಹೋಲ್ಸೇಲ್ ಮಾರ್ಕೆಟ್ ಒಳಗೆ, ಸಂತೆ ಕಾಯಿಪಲ್ಯದ್ರೊಳಗೆ ಎಲ್ಲಿ ಹೆಚ್ಚು ಶ್ರೀಮಂತಿಕೆ ಇಲ್ಲ, ನೀನೇನಾದರೂ ಕೂಡ ಏನಿಗೆಲ್ಲ ಬಂದಿದೆಯಲ್ಲ ಹಣವನ್ನು ತೊಡಗಿಸೋದು, ಠೇವಣಿಯಾಗಿ ಇಡ್ತಾರೆ. ಠೇವಣಿಯಾಗಿಟ್ಟರೆ ಭಾಳ ಆಗೋದಲ್ಲ. ಶೇರ್ ಮಾರ್ಕೆಟ್ ಬಿದ್ದೋಗದೆ. ಈಗ ಇನ್ನೊಂದು ಬೇರೆ ಬಂದಿದೆ, ಬಿಟ್ ಕಾಯಿನ್ ಅಂತ. ಆ ಬಿಟ್ ಕಾಯಿನ್ ನೀ ಹಾಕಿದ ಅರ್ಧ ದಿನದೊಳಗೆ ಅದು ಎಷ್ಟೋ ಪಟ್ಟು ಹೆಚ್ಚಾಗಿರ್ತದಂತೆ, ಮಿಲಿಯನ್ ಗಟ್ಟಲೆ. ಅಂಥವ್ರನ್ನೆಲ್ಲ ಈಗ ಹಿಡಿತಾ ಇದ್ದಾರೆ ಭಾರತ ಸರ್ಕಾರದವರು. ಅದು ಯಾವುದೋ ದೇಶದ ಬಿಟ್ಕಾಯಿಂದದು. ಹಂಗೆ ಹಣ ಇದೆಯಲ್ಲ, ಸುಲಭದಲ್ಲಿ ಶ್ರೀಮಂತನಾಗೋದಿಲ್ಲ. ಈಗ ಸರ್ಕಾರಿ ಕೆಲಸಕ್ಕೆ ಅಥವಾ ತಿಂಗಳ ತಿಂಗಳ ನೌಕರಿಗೆ ಕೆಲಸ ಸೇರ್ಕೊಂಡಿರ್ತಾರೆ. ಅವ್ರೇನು ಮಾಡ್ತಾರೆ, ಸಂಬಳ ಬರ್ತಿದ್ದಂಗೆ ಮನೆ ಖರ್ಚಿರ್ತದೆ, ಹೆಂಡತಿ ಮಕ್ಕಳು ಮನೆ ಊಟ ಅವು ಇವು, ಮಕ್ಕಳು ಫೀಸ್ಗೆ, ಮನೆ ಬಾಡಿಗೆಗೆ, ಕರೆಂಟ್ ಬಿಲ್ಗೆ, ನೀರಿನ ಬಿಲ್ಗೆ, ಗ್ಯಾಸ್ಗೆ, ಪೇಪರ್ಗೆ, ಇಂಟರ್ನೆಟ್ಗೆ, ಮೊಬೈಲ್ ರೀಚಾರ್ಜ್ಗೆ, ಹೀಗೆ ನನ್ನ ಕಾರ್ ಪೆಟ್ರೋಲ್ಗೆ ಅಥವಾ ಸ್ಕೂಟ್ರ್ ಪೆಟ್ರೋಲ್ಗೆ, ಸರಿ ಮನೆಗೆ ದವಸ ಧಾನ್ಯಕ್ಕೆ, ಕಸ ಗುಡಿಸೋರಿಗೆ, ಅಡುಗೆ ಮಾಡೋರಿಗೆ, ಬಟ್ಟೆ ಒಗೆಯೋರಿಗೆ, ಪಾತ್ರೆ ತೊಳೆಯೋರಿಗೆ, ನನ್ನ ಹೆಂಡ್ತಿ ಖರ್ಚಿಗೆ, ನನ್ನ ಖರ್ಚಿಗೆ, ಮಕ್ಕಳ ಫೀಸ್ಗೆ, ಪುಸ್ತಕಕ್ಕೆ, ಎಲ್ಲಿ ದುಡ್ಡೇ ಉಳಿಯಲ್ಲ, ಎಲ್ಲ ಖರ್ಚಾಗೋದದು. ಮತ್ತು ನೀನು ಶ್ರೀಮಂತನಾಗೋದು ಯಾವಾಗ? ಹಬ್ಬ ಬಂದ್ರೆ ಹೆಂಡ್ತಿ ಸಾಲ ಮಾಡಿ ತಗೊಂಬನ್ನಿ ಅಂತಾಳೆ. ಸರ್ಕಾರಿ ನೌಕರಕ್ಕೆ ಯಾವುದೇ ಸಂಬಳ ಬರ್ತಕ್ಕಂಥ ಕೆಲಸಕ್ಕೆ ಸೇರ್ಕೊಂಡ್ರೆ ಕೊನೆ ತನಕ ದುಡಿಯೋ ತನಕ ಬರೇ ದುಡಿಯೋದೇ, ಬರ್ತಿದ್ದಂಗೆ ಎಲ್ಲ ಖರ್ಚು ಮಾಡೋದೇ ಎಂದು ಶ್ರೀಮಂತನಾಗಲಿಕ್ಕೆ ಸಾಧ್ಯ ಇಲ್ಲ. ನೌಕರಿಯಿಂದ ಯಾರೂ ಶ್ರೀಮಂತರಾಗಲ್ಲ. ನೌಕರಿ ಬಿಟ್ಟು ತೊಡಗಬೇಕು. ಈಗ ಎಲ್ಲರೂ ಶುರು ಹಚ್ಕೊಂಡಾರೆ ಇಂಟರ್ನೆಟ್ ಮೂಲಕ ವೆಬಿನಾರ್ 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 ಅಂತ. ಅವರು ಆಸೆ ಹಚ್ತಾರೆ, ಕೋಟಿಗಟ್ಟಲೆ ಗಳಿಸ್ಬೋದು, ಕೋಟಿ ಗಳಿಸ್ಬೋದು ಅಂತ ಆಸೆ ಹುಟ್ಟಿಸ್ತಾರೆ ಅವರು. ಸುಳ್ಳು ಸುಳ್ಳೇ ಸುಳ್ಳು ಭರವಸೆಗಳನ್ನು ಕೊಟ್ಟು ಯಾರು ತಿರುಗಾಡ್ತಿರ್ತಾರಲ್ಲ ಹಣ ಗಳಿಸೋದು ಹೇಗೆ, ಹಣ ಗಳಿಸೋದು ಹೇಗೆ ಅಂತ, ಅವರಿಂದ ಹಣ ಕಿತ್ಕೋತಾರೆ. ವೆಬಿನಾರ್ ಕ್ಲಾಸ್ ಅಂತೇನು ಮಾಡ್ತಾರಲ್ಲ ಅವ್ರು ಏಕಮುಖ ಗವಾಕ್ಷಿ, ನಮ್ಮಿಂದ ದುಡ್ಡು ತುಂಬಿಸ್ಕೋತಾರೆ. ಆಮೇಲೆ ವೆಬಿನಾರ್ ಕ್ಲಾಸ್ಗೆ ಅವ್ರು ಅಡ್ಮಿಷನ್ನೇ ಕೊಡಲ್ಲ, ಕೈಗೆ ಸಿಗಲ್ಲ, ಮತ್ತು ಏನು ಮಾಡಿರೋ ಅವ್ರ ಕೈಗೆ ಸಿಗೋದಿಲ್ಲ. ವೆಬಿನಾರ್ ಕ್ಲಾಸ್ ಅಟೆಂಡ್ ಇದೆ 3 ಅವರ್ಸು 3 ಡೇಸು ಹಿಂಗೆ ದುಡ್ಡು ತುಂಬಿಂದ ತುಂಬಿಸ್ಕೋತಾರೆ. ತುಂಬಿಸ್ಕೊಂಡು ಆಮೇಲೆ ನಿಮ್ಮನ್ನು ಅಡ್ಮಿಷನ್ನೇ ಕೊಡೋದಿಲ್ಲ, ಕೈಗೆ ಸಿಗೋದಿಲ್ಲ. ಹಿಂಗೆ ದೋಚೋರು ಇದ್ದಾರೆ ವೆಬಿನಾರ್ನ ಹೆಸರಿನೊಳಗೆ. ಕೋಟಿಗಟ್ಟಲೆ ಗಳಿಸಿದ್ದೀನಿ ನೋಡಿ, ನಾನು ಗಳಿಸಿದ್ದೀನಿ ಕೋಟಿಗಟ್ಟಲೆ ಅಂತೇಳಿ ಸುಮ್ಮನೆ ಜಾರ್ಗನ್ ಬಂಡಲ್ ಹೊಡಿತಾರೆ. ಎಂಥದ್ದು ಇಲ್ಲ, ಅವರು ತೆಪರಾಕಿಗಳೇ. ಸೊ ಇಂಥ ಮೋಸದ ಜಾಲಕ್ಕೆ ಸಿಗಬಾರ್ದು. ಯಾರು ನಿಜವಾಗಿ ಶ್ರೀಮಂತರಾಗಿದ್ದಾರೆ, ಅಂಬಾನಿ ಹೆಂಗೆ ಶ್ರೀಮಂತ ಆದ, ವಾರನ್ ಬಫೆಟ್ ಹೆಂಗೆ ಶ್ರೀಮಂತರಾದರು, ಬಿಲ್ ಗೇಟ್ಸ್ ಹೆಂಗೆ ಶ್ರೀಮಂತರಾದರು, ನಾರಾಯಣಮೂರ್ತಿ ಸುಧಾಮೂರ್ತಿ ಹೆಂಗೆ ಶ್ರೀಮಂತರಾದರು, ಇನ್ನೂ ಅನೇಕ ಎಲಾನ್ ಮಸ್ಕ್ ಹೆಂಗೆ ಶ್ರೀಮಂತರಾದರು, ಆದಾನಿ ಹೆಂಗೆ ಶ್ರೀಮಂತರಾದರು, ನಮ್ಮ ನಮ್ಮ ಊರುಗಳಲ್ಲೇ ಇರ್ತಾರೆ ಅನೇಕರು, ಅವ್ರು ಹೆಂಗೆ ಶ್ರೀಮಂತರಾದರು. ಏನು ಬೇಡ ರೀ, ನಮ್ಮ ಕವಿತಾ ಮಿಶ್ರ ರೈತಾಪಿ ಬೇಸಾಯ ಮಾಡ್ತಾರೆ. ಇರೋ ಜಮೀನ್ದೊಳಗನ ಎಕರೆಗಟ್ಟಲೆ ಜಮೀನದ ಏನು ಮಾಡ್ತಾರೆ ಅವರು? ಮಿಶ್ರ ಬೆಳೆ ಬೇಸಾಯ ಮಾಡಿದ್ರು, ಲಿಂಬೆ ಮಾವು ಹಣ್ಣಿನ ಗಿಡಗಳನ್ನು ಹಾಕಿದ್ರು, ಎಲ್ಲ ಅನೇಕ ದವಸ ಧಾನ್ಯಗಳನ್ನು ಬೆಳೆದರು, ಶ್ರೀಗಂಧ ಬೀಟೆ ಎಲ್ಲ ಥರದ ಮರಗಳನ್ನು ಹಾಕಿದರು. ಹಾಕ್ತಿದ್ದಂಗೆ ಏನಾಗ್ತದೆ?
ಹಣ್ಣಿನ ಬೆಳೆ ಕೆಲವು 6 ತಿಂಗಳು 3 ತಿಂಗಳಿಗೆ ವರ್ಷಕ್ಕೆ ಫಸಲು ಕೊಡ್ತದೆ, ದುಡ್ಡು ಬರ್ತದೆ. ದವಸ ಧಾನ್ಯ ಬಿತ್ತನೆ ಮಾಡಿದರೆ 6 ತಿಂಗಳಿಗೆ ವರ್ಷಕ್ಕೆ ಫಸಲು ಕೊಡ್ತದೆ. ಶ್ರೀಗಂಧ ಬೀಟೆ ಮರ ಮತ್ತೊಂದು ಮತ್ತೊಂದು, ಅದು ಒಮ್ಮೆಲೆ ಈ ಶ್ರೀಗಂಧದ ಮರದೊಳಗೆ ಅವರು ಒಂದು ಶ್ರೀಗಂಧ ಮರವನ್ನು ಕಡಿದು 80 ಲಕ್ಷಕ್ಕೆ ಮಾರಾಟ ಮಾಡ್ಯಾರ. ಅಂದ್ರೇನು, ಭೂಮಿಯಿಂದನೂ ಶ್ರೀಮಂತರಾಗಬಹುದು. ಒಬ್ಬರು ಬೆಂಗಳೂರು ಹತ್ರ ಕೋಲಾರದ ಹೊಸಕೋಟೆ ಹತ್ರ, ಇನ್ನೊಬ್ಬರು ವಿಜಾಪುರದ ಹತ್ರ ಉಪ್ಪುಲ್ದಿನ್ನಿಯಲ್ಲಿ ಸೇಬು ಸಸಿಯನ್ನು 2 ಎಕರೆಗೆ ಬೆಳೆದಾರ. 2 ಎಕರೆಗೆ ಸೇಬುವನ್ನು ಬೆಳೆದು ಕೇವಲ ಒಂದೇ ವರ್ಷದೊಳಗೆ 20 ಲಕ್ಷವನ್ನು ಗಳಿಸಿದ್ದಾರೆ. ಇದು ಶ್ರೀಮಂತರಾಗುವ ದಾರಿ. ಗೊತ್ತಾಯ್ತಲ್ಲ ಧ್ಯಾನ ಮಾಡೋದು ಅಂದರೆ. ಈಗ ಅವನು ತನಗಿರೋ 2 ಎಕರೆ ಒಳಗೆ ಶ್ರೀಮಂತನಾಗೋದು ಹೆಂಗೆ? ಬರೇ ಸಂಸಾರ ಮಾಡ್ಕೊಂಡೆ ಕೂತ್ಕೊಂಡು ಬಿಟ್ಟರೆ ನಾನು ಶ್ರೀಮಂತನಾಗದಾಗ ನಾನು ಕಾರಾಗ ಅಡ್ಡಾಡ್ಬೇಕಲ್ಲ, ನನಗೂ ಶ್ರೀಮಂತಿಕೆ ಬೇಕಲ್ಲ. ಅವನು ವಿಚಾರ ಮಾಡ್ದ. ವಿಚಾರ ಮಾಡಿ ಹಂಗಾರೆ ಶ್ರೀಮಂತಿಕೆ ಯಾವ್ದ್ರಾಗ ಬರ್ತದ? ಸೇಬು. ಸರಿ, ಸೇಬು ಸಸಿ ಅಂತಂದು ನೆಟ್ಟ. ಈಗಾಗಲೇ ಅವನು ಬಂದೇ ಬಿಟ್ಟಿದೆ ಫಸಲು. ನೀವೆಲ್ಲ ಯೂಟ್ಯೂಬಲ್ಲಿ ಸೇಬು ಉಪ್ಪುಲ್ದಿನ್ನಿ ಬಿಜಾಪುರ ಜಿಲ್ಲೆಯಲ್ಲೂ ಬೆಳೆದಿದ್ದಾನೆ, ಅಲ್ಲಿ ಕೋಲಾರ ಹತ್ರ ಬೆಳೆದಾರ, ಇನ್ನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಅವನು ಒಬ್ಬ ಬೆಳೆದಾನ. ಭಾಳ ಜನ ಬೆಳೀತಾ ಇದ್ದಾರೆ. ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ? ಸೇಬು ಸಿಮ್ಲಾ ಆಪಲ್, ಕಾಶ್ಮೀರ್ ಆಪಲ್ ಅಂತ ಅಂದ್ಕೊಂಡಿದ್ದೀವಿ. ಬಿಸಿಲು ನಾಡಿನಲ್ಲಿಯೂ ಬೆಳೆಯಬಹುದು, ಶ್ರೀಮಂತರಾಗಬಹುದು ಅನ್ನತಕ್ಕಂಥದ್ದನ್ನು ನಮ್ಮ ಕರ್ನಾಟಕದ ರೈತರು ತೋರಿಸ್ತಾ ಇದ್ದಾರೆ, ಕವಿತಾ ಮಿಶ್ರಾ ತೋರಿಸ್ತಾ ಇದ್ದಾರೆ. ಇನ್ನು ಕೆಲವರು ಜೇನು ಬೇಸಾಯವನ್ನು ಮಾಡಿ ಶ್ರೀಮಂತರಾಗಿದ್ದಾರೆ. ಧ್ಯಾನ ಮಾಡುವುದು ಎಂಬುದಾಗಿ ಹೇಳಿದರೆ ಯಾವ ಕ್ಷೇತ್ರದಲ್ಲಿ ಮುನ್ನುಗ್ಗಿದರೆ ನಾವು ಶ್ರೀಮಂತರಾಗಬಹುದು ಎಂಬುದರ ಕ್ಷೇತ್ರದ ಪರಿಚಯವನ್ನು ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ಹೊರಟ್ರೆ ನಾವು ಶ್ರೀಮಂತರಾಗ್ತೇವೆ. ಮನಸ್ಸು ಹರಿದಾಡ್ತದೆ, ಧ್ಯಾನ ಮಾಡೋಕ್ಕಾಗಲ್ಲ, ಧ್ಯಾನ ಮಾಡೋಕ್ಕಾಗಲ್ಲ ಅಂತ ಬರೀ ಇದರಲ್ಲೇ ಕೂತ್ಕೊಳ್ಳೋದಲ್ಲ. ಅಕ್ಕ ಮಹಾದೇವಿಯರು, ಅಲ್ಲಮ ಪ್ರಭುದೇವರು ಹರಿದಾಡುವ ಮನಸ್ಸನ್ನು ಹೇಗೆ ನಿಗ್ರಹಿಸಿದ್ರೋ ಹಾಗೆ ಮನಸ್ಸನ್ನು ನಿಗ್ರಹಿಸಿ ಸ್ಟಡೀಸ್ ಮಾಡಬೇಕು. ಜೀವನದ ಕ್ಷೇತ್ರದಲ್ಲಿ ನಾವು ಎಲ್ಲಿ ಶ್ರೀಮಂತರಾಗಬಹುದು ಅನ್ನೋದನ್ನು ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿದರೆ, ಅಧ್ಯಯನ ಮಾಡಿದರೆ, ಪ್ರಾಕ್ಟಿಕಲ್ಲಾಗಿ ನಾವು ಪ್ರಯತ್ನ ಮಾಡಿದರೆ, ಧ್ಯಾನ ಮಾಡಿದರೆ ಶ್ರೀಮಂತರಾಗ್ತೀವಿ. ಧ್ಯಾನ ಮಾಡಿದರೆ ಶತಾಯುಷ್ಯ ಆರೋಗ್ಯ ಬರ್ತದೆ. ಧ್ಯಾನ ಮಾಡಿದರೆ ಶತಾಯುಷ್ಯನೂ ಬರ್ತದೆ. ಸ್ವಾಮೀಜಿ ಹಂಗಾರೆ ಆರೋಗ್ಯ ಅಂದ್ರೆ ಅದು ಹಿಂಗೆ ಏನ? ಆರೋಗ್ಯ ಅಂದರೆ ಹಿಂಗೆ ಅಲ್ಲ. ಆರೋಗ್ಯ ನಾವೇ ಇಂಡಿವಿಜುವಲ್ ವೈಯಕ್ತಿಕವಾಗಿ ಪಡ್ಕೊಳ್ಳೋದಿರ್ತದೆ. ಶ್ರೀಮಂತಿಕೆ ವೈಯಕ್ತಿಕವಾಗಿ ಪಡ್ಕೊಳ್ಳೋದು ಆದರೂ ಕೂಡ ಅದು ಕಾರ್ಯಕ್ಷೇತ್ರವನ್ನು, ಹಣ ಕಾರಣವಾಗಿ ಅದು ಕಾರ್ಯಕ್ಷೇತ್ರವನ್ನು ಅವಲಂಬಿಸಿರ್ತದೆ.
ಹಣ. ಆದರೆ ಆರೋಗ್ಯ ನಾವೇ ವೈಯಕ್ತಿಕವಾಗಿ ಪಡ್ಕೊಳ್ಳೋದಿರ್ತದೆ. ಅದು ನಮ್ಮ ದೇಹ, ಮನಸ್ಸು, ಇಂದ್ರಿಯ ಇವುಗಳನ್ನು ಅವಲಂಬಿಸಿರ್ತದೆ ಶತಾಯುಷ್ಯ ಮತ್ತು ಆರೋಗ್ಯ. ಆದದ್ದರಿಂದ ಶತಾಯುಷ್ಯಗಳಾಗೋದು, ಆರೋಗ್ಯವಂತರಾಗೋದು ನಾವೇ ಇಂಡಿವಿಜುವಲ್ ಆಗಿ ಧ್ಯಾನದಿಂದ ಸಾಧನೆ ಮಾಡಿಕೊಳ್ಳಬಹುದು. ಅದನ್ನು ನಾವು ಮಾರ್ಗದರ್ಶನ ಮಾಡ್ತೇವೆ. ನಮ್ಮಲ್ಲಿ ಯಾರು ಬೇಕಾದರೂ ನೀವು ಸೇರ್ಕೊಳ್ಳಿ. ಯೋಗ ತಜ್ಞರಾಗಿ ನಾವು ಹೇಳ್ತಾ ಇರ್ತೀವಿ. ನಮ್ಮಲ್ಲಿ ಬಂದು ನೀವು ಯೋಗ ತಜ್ಞರಾದರೆ ಹೇಗೆ ಶತಾಯುಷಿಗಳಾಗೋದು, ಹೇಗೆ ಎಲ್ಲ ರೋಗಗಳನ್ನು, ನಮಗೆ ಬಂದಿರುವ ಎಲ್ಲ ರೋಗಗಳನ್ನು ಹೇಗೆ ಗುಣ ಮಾಡ್ಕೋಬಹುದು ಅನ್ನೋದನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು ಎಲ್ಲ ರೋಗವನ್ನು ಗುಣನೂ ಮಾಡ್ತೀವಿ. ಮತ್ತು ಹಂಗೆ ಗುಣ ಮಾಡಿಕೊಂಡು ನೀವು ಇನ್ನೊಬ್ಬರು ಗುಣ ಮಾಡಿ ನೀವು ಹಣ ಗಳಿಸ್ಬೋದು, ನೀವು ಶ್ರೀಮಂತರಾಗ್ಬೋದು. ಶತಾಯುಷ್ಯ ಮತ್ತು ಆರೋಗ್ಯ ಧ್ಯಾನ ಮಾಡಿ ಪಡ್ಕೊಳ್ಳೋದಿದೆಯಲ್ಲ, ಅದು ಇಂಡಿವಿಜುವಲ್ ಆಗಿ ನಾವೇ ಪಡ್ಕೋಬೋದು ಮಾರ್ಗದರ್ಶನ ತಗೊಂಡು. ಆದರೆ ಶ್ರೀಮಂತರಾಗೋದಕ್ಕೆ ಮಾತ್ರ ಅದನ್ನು ಕ್ಷೇತ್ರದಲ್ಲಿ ತೊಡ್ಕೋಬೇಕಾಗ್ತದೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಕೊಳ್ಬೇಕಾಗ್ತದೆ, ಹಗಲು ರಾತ್ರಿ ದುಡಿಬೇಕಾಗ್ತದೆ. ಆರೋಗ್ಯ ಮತ್ತು ಆಯುಷ್ಯವನ್ನು ಪಡ್ಕೋಬೇಕಾದ್ರೆ ಇಂಡಿವಿಜುವಲ್ ಆಗಿ ನೀವು ಮನೇಲಿದ್ದುಕೊಂಡೇ ಸಾಧನೆ ಮಾಡ್ಕೋಬೋದು. ಒಂದು ರೂಮಲ್ಲಿದ್ದೇ ನೀವು ಸಾಧನೆ ಅಚೀವ್ಮೆಂಟ್ ಮಾಡ್ಬೋದು. ಆದ ಕಾರಣ ಇಂಥ ಅಚೀವ್ಮೆಂಟ್ ಮಾಡೋದು ಹೇಗೆ? ನಮ್ಮಲ್ಲಿ ಯೋಗ ತಜ್ಞರಾಗ್ತಕ್ಕಂಥದ್ದಲ್ಲಿಗೆ ಸೇರ್ಕೊಳ್ಳಿ. ಯೋಗ ತಜ್ಞರಾಗುವುದು, ಶತಾಯುಷಿಗಳಾಗುವುದು, ಆರೋಗ್ಯವನ್ನು ಪಡೆದುಕೊಳ್ಳುವುದು ಎಂಬುದನ್ನು ನಾವು ತಿಳಿಸಿಕೊಡುತ್ತೇವೆ. ಹೆಚ್ಚಿನ ವಿಚಾರ ಮುಂದಿನ ಸಂಚಿಕೆಯಲ್ಲಿ. ಡೀಪ್ ಮೆಡಿಟೇಷನ್, ಆಳ ಧ್ಯಾನ 17, I Vijaya TV 12.